ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ pineapple kesaribath recipe. ಅನಾನಸು ಹಣ್ಣಿನ ಕೇಸರಿ ಬಾತ್ನ ಈಸಿಯಾಗಿ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀವಿ. ಇದಕ್ಕೆ ಚಿಕ್ಕದಾಗಿ ಹೆಚ್ಚಿರುವಂತಹ ಅನಾನಸು ಹಣ್ಣನ್ನ ಹಾಕೊಂಡಿದೀವಿ, ಅಂದ್ರೆ ಪೈನಾಪಲ್ನ ಹಾಕೋಬೇಕಾಗತ್ತೆ. ಪೈನಾಪಲ್ ಅಲ್ಲಿ ಸ್ವಲ್ಪ ಹುಳಿ ಅಂಶ ಇರೋದ್ರಿಂದ ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನ ಆಡ್ ಮಾಡ್ಕೋಬೇಕು. ನೋಡಿ, ನಾವಿಲ್ಲಿ ಅರ್ಧದಷ್ಟು ಅನಾನಸು ಹಣ್ಣನ್ನ ಹಾಕೊಂಡಿದ್ವಿ. ತುಂಬಾ ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ಲೇವರ್ ಬಂದ್ರೆ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ. ತುಂಬಾ ಹುಳಿ ಇದ್ರೆ ಸ್ವಲ್ಪ ಜಾಸ್ತಿ ಸಕ್ಕರೆನ ಆಡ್ ಮಾಡ್ಕೊಳ್ಳಿ. ಇದನ್ನ ನೀರನ್ನ ಸೇರಿಸದೆ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ, ನೀರನ್ನ ಸೇರಿಸಬಾರ್ದು. ಈಗ ಬಾಣಲೆಗೆ ಸ್ವಲ್ಪ ತುಪ್ಪವನ್ನ ಆಡ್ ಮಾಡ್ಕೋತಿದೀವಿ. ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ತುಪ್ಪವನ್ನ ಆಡ್ ಮಾಡ್ಕೊಂಡಿದೀವಿ. ತುಪ್ಪ ಕಾದ ನಂತರ ಇದಕ್ಕೆ ನಾವು ಗೋಡಂಬಿಯನ್ನ ಆಡ್ ಮಾಡ್ಕೊಂಡಿದೀವಿ. ಗೋಡಂಬಿಯನ್ನ ನಾವು ಈಗ್ಲೇ ಫ್ರೈ ಮಾಡ್ಕೋತಿದೀವಿ. ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ತುಪ್ಪದಲ್ಲಿ ಗೋಡಂಬಿಯನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾವಿದಕ್ಕೆ ಲವಂಗವನ್ನ ಆಡ್ ಮಾಡ್ಕೊಂಡಿದೀವಿ. ಎರಡರಿಂದ ಮೂರು ಲವಂಗವನ್ನ ಆಡ್ ಮಾಡ್ಕೊಂಡು ಇದನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಿದೀವಿ. ಲವಂಗ ಒಳ್ಳೆ ಫ್ಲೇವರ್ನ ಕೊಡುತ್ತೆ, ಹಾಗೆ ಕೇಸರಿ ಬಾತ್ಗೆ ಒಳ್ಳೆ ಅರೋಮನ ಕೊಡುತ್ತೆ. ಇದಕ್ಕೆ ನಾವು ಒಂದು ಕಪ್ ರವೆಯನ್ನ ಆಡ್ ಮಾಡ್ಕೊಂಡಿದೀವಿ. ನಾವಿಲ್ಲಿ ಮೀಡಿಯಂ ರವೆಯನ್ನ ಬಳಸಿದೀವಿ. ಇದನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರವಾ ಬೆಂದ ನಂತರ ತುಂಬಾ ತರಿ ತರಿಯಾಗಿ ಬರುತ್ತೆ, ಸ್ವಲ್ಪ ದೊಡ್ಡದಾಗಿರೋ ತರ ಕಾಣಿಸುತ್ತೆ. ನೋಡಿ, ನಾವು ಫ್ರೈ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ತೋರಿಸ್ತೀವಿ ಹೇಗೆ ರವೆ ಬರ್ಬೇಕು ಅಂತ. ಇದಕ್ಕೆ ಸ್ವಲ್ಪ ಅರಿಶಿನವನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದರಿಂದ ಯೆಲ್ಲೋ ಕಲರ್ ಬರುತ್ತೆ. ನೀವು ಬೇಕಾದ್ರೆ ಹಾಲಲ್ಲಿ ಕೇಸರಿನ ಮಿಕ್ಸ್ ಮಾಡಿ ಕೇಸರಿಯನ್ನ ಆಡ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಫುಡ್ ಕಲರ್ನು ಕೂಡ ಆಡ್ ಮಾಡ್ಕೋಬಹುದು. ನಾವಿಲ್ಲಿ ಅರಿಶಿನವನ್ನ ಬಳಸಿದೀವಿ. ಅರಿಶಿನವನ್ನ ಆಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಯೆಲ್ಲೋ ಕಲರ್ ಚೆನ್ನಾಗಿ ಬಂದಿದೆ. ಹಾಗೆ ರವಾ ಕೂಡ ತುಪ್ಪದಲ್ಲಿ ಚೆನ್ನಾಗಿ ಹುರಿದಿದೆ. ನೋಡಿ, ಈ ರೀತಿ ಆಗ್ಬೇಕು. ಬೆಂದ ತಕ್ಷಣ ರವಾ ಸ್ವಲ್ಪ ದಪ್ಪಗಾಗತ್ತೆ, ಆ ರೀತಿ ಆಗ್ಬೇಕಾಗತ್ತೆ. ನಾವಿದಕ್ಕೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ. ನಾವು ಒಂದು ಕಪ್ ರವಾಗೆ ಮುಕ್ಕಾಲು ಕಪ್ ಸಕ್ಕರೆಯನ್ನ ಆಡ್ ಮಾಡ್ಕೊಂಡಿದೀವಿ. ನೀವು ಸಕ್ಕರೆ ಕಮ್ಮಿ ಬೇಕು ಅಂದ್ರೆ ಅರ್ಧ ಕಪ್ ಆಡ್ ಮಾಡ್ಕೋಬಹುದು, ಜಾಸ್ತಿ ಬೇಕು ಅಂದ್ರೆ ಒಂದು ಕಪ್ ರವಾಗೆ ಒಂದು ಕಪ್ ಸಕ್ಕರೆಯನ್ನು ಕೂಡ ಆಡ್ ಮಾಡ್ಕೋಬಹುದು. ಇದನ್ನ ಈ ರೀತಿ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಸಕ್ಕರೆ ರವಾ ಜೊತೆ ಚೆನ್ನಾಗಿ ಕರಗ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರ್ಬೇಕು.
ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರ್ಬೇಕು. ಇನ್ನೊಂದು ಕಡೆ ನಾವು ನೀರನ್ನ ಕಾಯೋಕೆ ಬಿಟ್ಟಿದ್ದೀವಿ. ಒಂದು ಕಪ್ ರವೆಗೆ ಎರಡರಿಂದ ಎರಡೂವರೆ ಕಪ್ನಷ್ಟು ನೀರನ್ನ ಬಿಸಿ ಮಾಡ್ಕೋಬೇಕಾಗತ್ತೆ. ನೀರು ಚೆನ್ನಾಗಿ ಕುದಿಬೇಕು, ತಣ್ಣಗಿರುವಂತಹ ನೀರನ್ನ ಬಳಸಬಾರ್ದು. ಈಗ ಕಾದಿರುವಂತಹ ನೀರನ್ನ ಆಡ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಕಪ್ ರವೆಗೆ ಎರಡೂವರೆ ಕಪ್ನಷ್ಟು ನೀರನ್ನ ಆಡ್ ಮಾಡ್ಕೊಂಡಿದೀವಿ. ನೋಡಿ, ಬಿಸಿ ನೀರನ್ನ ಈ ರೀತಿ ಆಡ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಕೇಸರಿ ಬಾತ್ ಕೂಡ ಚೆನ್ನಾಗಿ ಬರುತ್ತೆ. ಈ ರೀತಿ ನೀರನ್ನ ಆಡ್ ಮಾಡಿದ ತಕ್ಷಣ ಮಿಕ್ಸ್ ಮಾಡ್ತಾ ಇರ್ಬೇಕಾಗತ್ತೆ, ಇಲ್ಲಾಂದ್ರೆ ಗಂಟಾಗತ್ತೆ. ನೋಡಿ, ಈಗ ಗಟ್ಟಿ ಆಗ್ತಾ ಬರ್ತಿದೆ ಕೇಸರಿ ಬಾತ್. ಈಗ ನಾವಿದಕ್ಕೆ ಪೈನಾಪಲ್ನ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನ ಆಡ್ ಮಾಡ್ಕೊಂಡಿದೀವಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವಾಗ್ಲೂ ನಾವು ಹಣ್ಣಿನ ಕೇಸರಿ ಬಾತ್ ಮಾಡ್ಬೇಕಾದ್ರೆ ಹಣ್ಣನ್ನ ಲಾಸ್ಟ್ ಅಲ್ಲಿ ಹಾಕೋಬೇಕು. ಅದನ್ನ ತುಂಬಾ ಹೊತ್ತು ಕುದಿಸ್ಬಾರ್ದು, ಲಾಸ್ಟ್ ಅಲ್ಲಿ ಹಾಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗಟ್ಟಿ ಆಗ್ತಾ ಬರ್ತಿದೆ. ಈಗ ಏಲಕ್ಕಿ ಪುಡಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಎರಡರಿಂದ ಮೂರು ಸ್ಪೂನ್ನಷ್ಟು ತುಪ್ಪವನ್ನ ಮೇಲ್ಗಡೆಯಿಂದ ಮತ್ತೆ ಹಾಕೋತಿದ್ವಿ. ಇದರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಕೇಸರಿ ಬಾತ್ನ ಕನ್ಸಿಸ್ಟೆನ್ಸಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ರವಾನ ಚೆನ್ನಾಗಿ ಹುರಿದಿರೋದ್ರಿಂದ ನೀವೇ ನೋಡ್ತಿರೋ ಹಾಗೆ ಈ ಕೇಸರಿ ಬಾತ್ ಚೆನ್ನಾಗಿ ತಳ ಬಿಡ್ತಿದೆ. ನೋಡಿ, ರವಾ ಚೆನ್ನಾಗಿ ಹುರ್ಕೊಂಡ್ರೆ ಕೇಸರಿ ಬಾತ್ ಚೆನ್ನಾಗಿ ಬರುತ್ತೆ. ಟೇಸ್ಟಿಯಾದ ಅನಾನಸು ಹಣ್ಣಿನ ಕೇಸರಿ ಬಾತ್ ರೆಡಿಯಾಗಿದೆ. ತುಂಬಾ ಟೇಸ್ಟಿ ಆಗಿರೋ ರೆಸಿಪಿ. ಹಾಗೆ ಸ್ವೀಟ್ಸ್ ಏನಾದ್ರೂ ಸಡನ್ ಆಗಿ ಮಾಡ್ಬೇಕಂದ್ರೆ, ಹಾಗೆ ಅನಾನಸು ಹಣ್ಣು ಮನೆಯಲ್ಲಿದ್ರೆ ಆರಾಮಾಗಿ ಈ ಕೇಸರಿ ಬಾತ್ನ ಮಾಡ್ಕೋಬಹುದು. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.